ನೇಗಿಲ ಹಿಡಿದ ಹೊಲದಲು ಹಾಡುತ್ತ ಉಳುವ ಯೋಗಿಯ ನೋಡಿಲ್ಲಿ. ಓ, ಸೇವೆ ಗಳಿಸದೆ ಅತಿ ಸುಖ ಬಯಸದೆ ದುಡಿವನು ಗೌರವ ಕಾಸಿಸದೆ, ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ಉಳುವ ಯೋಗಿಯ ನೋಡಿಲ್ಲಿ, ಉಳುವ ಯೋಗಿಯ ನೋಡಿಲ್ಲಿ. ನಮಸ್ಕಾರ ಗಣೇಶಸ್ವಾಮಿ ಎಲ್ರಿಗೂ. ನೋಡಪ್ಪ, ಇವತ್ತಿನ ಕಲಿಗಾಲದಲ್ಲಿ ಎಲ್ಲ ಯಂತ್ರೋಪಕರಣ ಬಂದ್ಮೇಲೆ ಇಂಥ ಇಂಥ ಏರ್ ಕಟ್ಕೊಂಡು ನೇಗ್ಲ ಉತ್ಕೊಂಡು ಹುಳ ಅಂತ ರೈತರುಗಳು ಯಾರು ಇಲ್ಲದಾಗ ಬಿಟ್ರು ಕಣಿ ಸ್ವಾಮಿ.
ಹಾಂ ಹಾಂ ಕಪ್ಪ.
ಲಕ್ಷ್ಮಣ ನಮಸ್ಕಾರ, ನಿಂತ್ಕ ನಮ್ಮ ಅಪ್ಪನೇ ನಿಂತ್ಕೊಂಡೇವ್ರು. ನಾವು ನಾಲ್ಕು ಅಕ್ಷರ ಕಲ್ತಿರೋರು. ಇವತ್ತು ನಮ್ಮ ಲಕ್ಷ್ಮಣ ಈ ಕಾಲದಲ್ಲಿ ಒಂದು ಊರ್ಲಿ ಹುಡುಕರು ಹತ್ತು ಜನ ಈ ಥರ ನೇಗಿಲು ಕಟ್ಕ ಉಳೋರು ಸಿಕ್ಕಲ್ಲ.
ಓ ಮಂಜ
ಈ ಮಾತು ನಿಜವ ಸುಳ್ಳ ಅಂತ ನಿಮ್ಮ ಮನಸ್ಸ ಮುಟ್ಟಿ ನೀವೇ ಹೇಳ್ಕೊಳ್ಳಿ. ಎಲ್ಲರೂ ಮಾತಾಡ್ತಾರೆ ಟ್ರ್ಯಾಕ್ಟ್ರಲ್ಲಿ ದೊಡ್ಡ ದೊಡ್ಡ ಎಚ್ ಬಿಲಿ ಕೆಲಸ ಮಾಡಿಸ್ಕೊತಾರೆ. ಯಾರಪ್ಪ ಈ ನೇಗಿಲು ಲೊಂಗ ಕಟ್ಕೊಂಡ ನಮ್ಮ ಅಪ್ಪನೇ ತಾಯೇ, ನಮ್ಮ ಅಪ್ಪನವರು ತಾತನವ್ರ ಕಾಲದಲ್ಲಿ ಇದನ್ನ ಇದನ್ನ ನಂಬ್ಕೊಂತ ಬದುಕ್ತಿದ್ದು.
it ನಮ್ಗ ಇಟ್ಟ ಕೊಟ್ಬಿಟ್ರ ಅಪ್ಪಾಜಿ ಇಟ್ಟ.
ಹಾಂ,
ಅವ್ರು ಕರದೇರು ಹೋಗಿ ಉಳ್ತಿದ್ದೀಕಪ್ಪ ನಾನು.
ಅದು ಹಾಂ,
ಅಯ್ಯಯ್ಯ ನಮ್ಮಪ್ಪ ಆ ಕಥೆ ಹೇಳಿದ್ರಿ ಅದಕ್ಕೆ ನಮ್ಮಪ್ಪ ನಮ್ಮ ಕಂಬಳಿಗೆ ಸಾಕಿ ನೋಡಿ ಈ ಕಷ್ಟ ಎಲ್ಲ ಪಟ್ಟು ಮಕ್ಕಳು ಸಾಕಿ ಏನಪ್ಪ ಈಗ ನಮ್ಮ ಕಥ ಈಗಲೂ ಬೆಳ್ಳೆಲ್ಲ ಉರಿತವ ಕಾಮಂಜು.
ಅಯ್ಯೋ ಭಗವಂತ. ಹಾಂ ಅಣ್ಣ, ಇಡೀ ಊರ್ಲಿ ಹುಡುಕರು ಹತ್ತು ಜನ ತಪ್ಪು ಇಂಥ ನೇಗಿಲು ಸಿಕ್ಕಲ್ಲ.
ಹಾಂ ಆ ಬೇಕಪ್ಪ ರೈತರ ಕಷ್ಟ.
ನಾನು ನೋಡಿ ಲಕ್ಷ್ಮಣ ಅಂತವ್ರು, ಲಕ್ಷ್ಮಣ ಉಪ್ಪಾರರು, ಉಪ್ಪಾರ ಜನಾಂಗದವರು, ಭಾಳ ಶ್ರಮಜೀವಿ ಅಣ್ಣ.
ಹಾಂ
ನಮ್ಮಪ್ಪನೂ ಒಬ್ಬ ಶಕ್ತಿದ ಕಾಲದಲ್ಲಿ ಪಾಪ ಉಳ್ತಿದ, ನಮ್ಮಪ್ಪ ಸೊತ್ತಾಗಿ ಮಣ್ಣು ಸೇರ್ಕೊಬಿಟ್ಟ.
ಇವ್ರ ಅಪ್ಪನ ಜೊತೆಲಿ ಉತ್ತೀನಿ ಕಪ್ಪ ನಾನು.
<laughs> ನೋಡಿ ನೋಡಿ, ನನಗೆ ನನಗೆ ಖುಷಿಯಾಗೋ ವಿಚಾರ ಏನಪ್ಪ ಅಂತಂದ್ರೆ, ಈ ನಾನು ಯಾಕೆ ಈ ವಿಡಿಯೋ ಮಾಡೋ ಉದ್ದೇಶ ಅಂದ್ರೆ, ಒಂದು ಊರ್ಲಿ ಹತ್ತು ಜನ ನಿಜವಾದ ರೈತರು ಉಳೋರೇ ದಿಕ್ಕಿಲ್ಲ.
ಹಾಂ ರಂಗಯ್ಯನ ಜೊತೆಲಿ ಉತ್ತೀನಿ. ಹಾಂ ಉಳೋರೇ ಇಲ್ಲ ಕಸ್ವಾಮಿ. ಈಗ ನಾನು ಉಳ್ತಾವ್ನಿ ಯಾಕ ಟ್ಯಾಕ್ಟ್ರಿಗೆ ದುಡ್ಡು ಕಿಚ್ಕ ಉಳ್ತಾವ್ನಿ ಕಂಡವ್ರಿಗೆ ನೋಡ್ಕೊಂಬಂದು.
ನೋಡಿ ನೋಡಿ, ಇದು ನೇಗ್ಲು ನಮ್ಮ ಅಪ್ಪನ ಯಾರ್ಗ ಇದು ನೋ ಇದು ನೋಡಿದ್ರೆ ಯಾರ್ಗ ನಿಜವಾದ ರೈತರುಗಳಿಗೆ ಕೈ ಮುಗಿಬೇಕು ಅಂತ ಅನ್ಸಲ್ಲ ಸ್ವಾಮಿ.
ಹಾಂ ಯಾರ್ಯಾರು ಏರ್ ನೋಡ್ಕೊಂಬಂದು ಉಳ್ತೀನಿ ಕಪ್ಪ.
ಅಯ್ಯೋ ಭಗವಂತ, ಅಲ್ಲಿ ನೋಡಿಯಪ್ಪ, ಅಲ್ಲಿ ನೋಡ್ರೆ ಅದನ್ನ ನನಗೆ ಏನೋ ಗೊತ್ತಾ, ನಾವು ನಮ್ಮಪ್ಪನ ದಿನ ಉಳಕ್ ಹೋದಾಗ ಗದ್ದೆಗೆ ಇಡ್ತಕ್ ಹೋದಾಗ ನಾ ಅಪ್ಪನಿಗೆ ನಾ ಅಪ್ಪ ಅಂತಿದ್ದ, ಏ ನೇಗ್ಲ ಹಾಲು ಕುಡ್ಡ ನೇಗ್ಲ ಹಾಲ ಅಂದ್ರೆ ನೇಗ್ಲ ಹಾಲು ಅಂದ್ರೆ ಏನಂದ್ರೆ ಲಕ್ಷ್ಮಣ ಅಂದ್ರೆ ಮೇ ಮೇಳಿ ಹಾಲು ಹೊಡಿಲಿ ನೋಡಿ, ಇದು ಇಲ್ಲ ನೋಡಿ, ಇದು ನಮಿಕಂದಮ್ಮ ಕೈಯ ಹಾಕಿ ನಾಪ ಹಿಂಗೆ ತಿಂಡ್ತಿದ್ದೆ ನನ್ನ ಕೈನ ಬೊಡ್ಡೆಯಿಂದ ಉರುಡ ಉರುಡ ಅಂತ ಕೈಯ ತಿಂಡಿದ್ರು ಸರಿ.
ಹಾ ದುಡ್ಡು ಕೊಡಕ ನಂಗೆ ಟ್ಯಾಕ್ಟ್ರಿಗೆ ದುಡ್ಡಿಲ್ಲ. ಮೇಳಿ ಮೇಳಿ ಎಮ್ಮಿ ಮೇಳಿ ಹಾಲು ಈಗ ಎಮ್ಮಿ ಕರ. ಹಾ ಹ್ಮ್
ನಾನು ಒಬ್ಬ ಪೋಯ್ ನೊಯ್ ತಕ ಪೋಯ್ ನೊಯ್ ತಕ ಪೋಯ್ತಿದ್ದಿ, ಚೌಟ್ಕೊ ಲೇಟ್ ಹೊಡೆದಿದ್ದೆ ನಾಪ.
ಕುಡಿ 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 ಮೇಳಿ ಹಾಲು ಕುಡಿಯಪ್ಪ, ಮೇಳಿ ಹಾಲು ಕುಡ್ಕ.
ಈಗ ಈಗ ಆಗಂತಿದ್ದ ಅಮ್ಮಂತಿದ್ದ ಅದಕ್ಕೆ ಮೇಲಿ ಮೇಳಿ ಹಾಲು ಕುಡ್ಡ ಮೇಲಿ ಹಾಳ ಅಂತಿದ್ದ. ಅಂದ್ರೆ ಅದು ಆ ರೈತನ ನೇಗಿಲ್ನ ಹಾಲು ಕುಡಿ ಅಂತ ಅರ್ಥ ಅದು. ಈಗ ಅರ್ಥ ಆಯ್ತದ ಲಕ್ಷ್ಮಣ.
ಹಾ ಹಾ ಕಪ್ಪ.
ಆದರೂ ನಿಮ್ಮೊಂದಷ್ಟು ಜನ ಯಾರೋ ರೈತರು ಮಕ್ಕಳು, ನಿಜವಾದ ರೈತರು, ಭೂಮಿ ಉಳ್ತಕ್ಕಂಥ ರೈತರು ನಿಮ್ ಇದ್ದಾರಲ್ಲಪ್ಪ, ನಿಮ್ಮ ತಲೆಗೆ ಲಾಸ್ಟ್ ಸ್ವಾಮಿ ಉಳೋರು.
ಹ್ಮ್ ಹ್ಞೂ ಕಪ್ಪ. ಹ್ಞೂ ಅಯ್ಯಯ್ಯ ಮಜ.
ಇನ್ನು ಮುಂದಕ್ಕೆ ಈ ಟ್ಯಾಕ್ಟ್ರು ನಾವು ಚಿತ್ರಕ್ಕ ಟ್ಯಾಕ್ಟ್ರಿಗಳು ಬಂದ್ಬಿಟ್ಟು ಯಾರೋ ಗದ್ದೆ ಒಳಕ್ಕೆ ಕಾಲಿಡಲ್ಲ, ಟ್ಯಾಕ್ಟ್ರಲ್ಲಿ ಬಗ ಬಗನೆ ಟ್ಯಾ ಉಳೋದ್ರಿಂದ ಹಿಡಿದು ಎಲ್ಲನೂ ಟ್ಯಾಕ್ಟ್ರಲ್ಲೇ ಮಾಡ್ಕೊತಾರಕ್ಕ ಲಕ್ಷ್ಮಣ.
ಹಾಂ ಈಗ ಹ್ಞೂ ಹ್ಞೂ ಕಪ್ಪ, ಹ್ಞೂ ಕ ಮಂಜ.
ಹಾಂ ಭಗವಂತ ನಿನ್ಗೆ ಇನ್ನೂ ಒಂದು ಒಂದಷ್ಟು ದಿನ ಆಯುಷ್ ಆರೋಗ್ಯ ಕೊಡಲಿ ನಿಮ್ಮಂಥ ರೈತರಿಗೆ, ನಿಜವಾದ ರೈತರಿಗೆ.
ಹಾಂ ಕೊಡ್ಲಿಕ್ಕಪ್ಪ, ದೇವರು ಒಳ್ಳೇದು ಮಾಡಲಿ.
ದನ ಕರ ಕಟ್ಕೊಂಡು ನಮ್ಮ ನೇಗ್ಲುಳ ಅಂತ ರೈತರು ಯಾರಿದ್ದಾರೆ, ಎಲ್ರಿಗೂ ಒಳ್ಳೇದಕ್ಕೆ ನಮ್ಮ ಅಪ್ಪನವ್ರೇ. ಗದ್ದೆಗೆ ಬಂದಿದ್ದೀವಿ, ನಮ್ಮ ಪಕ್ಕದ ಗದ್ದೆಯವರೇ ಲಕ್ಷ್ಮಣ ಅವರು.
ಹಾಂ ಹಾಂ
ಅವರು ನಾನು ಉಳ್ಸಮ್ಮ ಅಂತ ಬಂದಿದ್ದೆ ಟ್ಯಾಕ್ಟ್ರ್ ಕರೆಯಕ್ಕೆ, ಆದ್ರೆ ಅವನ್ನ ನೇಗ್ಲೇ ಉಳ್ತವನೆ ನೋಡಿ.
ಸ
ಇನ್ನು ಈ ದೃಶ್ಯ ನೋಡಿ ಕಣ್ ತುಂಬ್ಕೊಳ್ಳಪ್ಪ. ಎಲ್ರಿಗೂ ಒಳ್ಳೇದಲ್ಲಿ.
ಭೂಮಿ ತಾಯಿ ಭೂಮಿ ತುಳಿಬೇಕಪ್ಪ.
ನಮಸ್
ಇಂತ ಇಂತ ಹ್ಮ್ ಹ್ಮ್ ಯಾರು ಉಳೋರೇ ಇಲ್ಲ.
ಇನ್ನೊಂದ ಲಕ್ಷ್ಮಣ, ನಿಮ್ಮ ತಲ ಮೀರಿದ್ಮೇಲೆ ಇನ್ನು ಮುಂದಕ್ಕೆ ಇನ್ಯಾರು ಹೋಯ್ತಾರಕ ಉಳೋರು ಯಾರಲ್ಲಕ್ಕ ಲಕ್ಷ್ಮಣ?
ನಮ್ಮ ಮಕ್ಳಿಗೆ ಗೊತ್ತಿಲ್ಲ, ನಮ್ಮ ಮಕ್ಳಿಗೆ ಗೊತ್ತಿಲ್ಲ ಕಮ್ಮಂಜ ಮಂಜಣ್ಣ.
ಹಾಂ ಮುಗೀತು ಬಿಡು ಲಕ್ಷ್ಮಣ. ನಿಜವಾದ ರೈತರ ಮಕ್ಳಿಗೆ ಭಗವಂತ ಆಶೆ ಆರೋಗ್ಯ ಕೊಡ್ಲಿ, ಕಾಪಾಡ್ಲಿಕ್ಕೆ ನಮ್ಮ ಅಪ್ಪನವ್ರೆ.
ಅಯ್ಯೋ ಈಗಲೂ ತಂಗಳಿಟ್ಟು ಉಂಡ್ಕೊಂಬಂದು ಉಳ್ತಾನಿಕಪ್ಪ.
ಹಾಂ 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 ಈಗ ಏನು ಉಂಡ್ಕೊಂಬಂದಿದೆ ಹುಳಿ ಸಾರ?
ತಂಗಳು ತಂಗಳಿಟ್ಟು ಉಂಡ್ಕೊಂಬಂದಿನಿ.
ಓ
ಬಿಸಿ ಗಿಸಿ ಕೇಳಲ್ಲ ನಾನು ತಂಗಳಿಟ್ಟ.
ಹಾ ಅಬ್ಬಬ್ಬಬ್ಬ ಭಗವಂತ.
ಹಾ, ರಾಗಿ ಮುದ್ದೆ ಕಡ್ಕೊಂಬಂದಿನಿ ಕಪ್ಪ. ಸುಸ್ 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 ಸುಸ್.
ಲಕ್ಷ್ಮಣ, ನಿಮ್ಮ ಮನೆಯವ್ರಿಗೆ ಹೋಗ್ಬಿಟ್ಟಮ್ಮ, ಇಟ್ಕಿಟ್ ಕೊಟ್ಟು ಕಳಿಸ್ಲಿ.
ಓ ಏನಪ್ಪ? ಅಯ್ಯೋ ಇನ್ನೊಂದು ಸ್ವಲ್ಪ ಇನ್ನೊಂದ್ ಎರಡು ಸಾಲ ಬೆಳಗ್ಬಿಟ್ಟು ನಾನೇ ಹೋಯ್ತೀನಿ ಕಮ್ಮಂಜ. ಅದು ಯಾತಿಗ ಅವಳೊಂದು ಮೈ ತಳಿಸೋದು.
ಆಯ್ತು ಆಯ್ತು. ಹಸ್ಗಳಿಗೆ ಹಸ್ಗಳಿಗೆ ಒಂದು ಹಸ್ರು ಮೇಸ್ಕೆ ನೀರು ಕುಡಿಸಕ್ಕೆ ಕರ್ಕೊಂಬಪ್ಪ.
ಹಾ ನಡಪ್ಪ ನಡ.
ಒಳ್ಳೇದಲ್ಲಿಕ್ಕ ನಮ್ಮಪ್ಪನ. ಆಹಾ, ರೈತರು ಕೈಯೋ, ನಿಜವಾದ ರೈತರು. <laughs>